ಅದಕ್ಕೆ ಅವ್ರ ಕ್ಲಾಸ್ ಟೀಚರ್ ಮಾಡ್ರಿ, ಅವ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ ನಮಗೆ ಮಾಡ್ರಿ. ನಾವು ನಿಮ್ಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ಲಿಲ್ಲಪ್ಪ ಅಂದ್ರೆ ಅವಾಗ ಏನ್ ಮಾಡ್ರಿಪ್ಪ ಅಂದ್ರೆ ಪಾಲಕರ ಅವಾಗ ಮ್ಯಾನೇಜ್ಮೆಂಟಿಗೆ ನೀವು ನಮ್ಮ ಬಗ್ಗೆ ಏನ್ ಮಾಡ್ಬೇಕಂದ್ರೆ ಕಂಪ್ಲೇಂಟ್ ಮಾಡ್ಬೇಕು ನೀವು. ಇನ್ನ ಇದು ವಿಶೇಷವಾಗಿ ಬಲ್ಲಟಗಿ ಗ್ರಾಮದ ಗ್ರಾಮಸ್ಥರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಬೆಳಿಗ್ಗೆ ನಲ್ ಹಚ್ಚಕ್ ಹೋಗ್ಬೇಕಂತ ತಿಳ್ಕೊಂಡು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಮಕ್ಕಳನ್ನ 7:30ಗೆ ಶಾಲೆಗೆ ಬಿಟ್ಟು ಹೋಗ್ಬಿಡ್ತಾರೆ, ಪಾಡಿಗೆ ಅವ್ರು ಹಚ್ಚಕ್ ಹೋಗ್ಬಿಡ್ತಾರೆ. ಅವ್ರು ನೀವು ಹಚ್ಚಿ ನಿಮ್ ಕೆಲಸ ಅವ್ರು ಗೇಟ್ ದಡಾಯಿಸಿ ನಿಮ್ಮ ಪಾಟಿಗೆ ಹೋಗ್ಬಿಡ್ತೀರಿ ನೀವು. ನಿಮ್ ಕೆಲಸ ಸರಿಯಾಗುತ್ತೆ ಅಲ್ಲಿ. ಮತ್ತೆ ನಮ್ಮ ಕೆಲಸ ಕಾಯರ್ ಯಾರು? ಅವ್ರು 7:30ಗಿಂತ ಕಾಯಕ ನಾವು ಬೇಡಿಕೆ ನಿಮ್ಗೆ 7ರಿಂದ ಕಾಯ್ತೀವಿ ನಾವು ಅಂತಂದು ಅವ್ರನ್ನ. ನಮ್ಮ ಶಾಲೆ ಪ್ರಾರಂಭ ಆಗೋದು ಯಾವಾಗ? 9:30ರಿಂದ ಪ್ರಾರಂಭ ಆಗುತ್ತೆ. 9 ಗಂಟೆಗೆ ತೊಗೊಂಬಂದ್ಬಿಟ್ರೆ ಕಾಯ್ಬೋದು ನಾವು. 7:30ಗೆ ತೊಗೊಂಬಂದ್ಬಿಟ್ರೆ ನಾವ್ಯಾವ ಜಾಗ ಮಾಡೋಣ, ನಾವ್ಯಾವ ಪೌಡರ್ ಹಚ್ಕೊಳ್ಳೋಣ, ನಾವ್ಯಾವ ಬರೋಣ ಪ್ಯಾಂಟ್ ಹಾಕೊಂಡು ಶಾಲೆಗೆ. ಅದಕ್ಕಾಗಿ ನಮ್ಗೆ 7:30ಗೆ ಬೇಡ, 9 ಗಂಟೆಗೂ ಬೇಡ, 8:40ಕ್ಕೆ ತೊಗೊಂಬಂದ್ಬಿಡ್ರಿ ನಿಮ್ಮ ಮಕ್ಕಳು ನೀವು. ಅಂದ್ರೆ ನಮಗೆ ಕಾಯ ಏನಾಗುತ್ತೆ ಅಂದ್ರೆ ಅವ್ರನ್ನ ಕಾಯಕ. ಯಾಕಂದ್ರೆ ಇಲ್ಲೇ ಒಬ್ಬರು ಬಳ್ಳಾರಿ ರಂಗಪ್ಪನ ಮಗ ನೋಡ್ರಿ, ಬಳ್ಳಾರಿ ರಂಗಪ್ಪನ ಮಗ ತಂದು ಬಿಡ್ತಾನ, ಅವರಪ್ಪ ಬಿಟ್ಟು ಹಿಂಗ್ ಹೋಗಿರಂಗಿಲ್ಲ, ಇವ ಅಲ್ಲಿ ಹಂಗಾಶ್ ಹೋಗ್ಬಿಟ್ಟಿರ್ತಾನ, ಇವನ್ಕಿಂತ ಮುಂಚೆಗೆ ಮನೆ ಬಿಟ್ಟಿರ್ತಾನ ಅವ. ಹೌದಾ? ಮತ್ತೆ ಎಷ್ಟು ಕಾಯ ನಾವು ಹೇಳ್ರಿ. ನಾವು ಎಲ್ಲಾ ಟೈಮ್ಗಳು ನಮಗಿರಲ್ಲ, ಹೌದ್ರಿ? ಕೆಲವೊಂದಿಷ್ಟು ಒಳ್ಳೆ ಟೈಮ್ಗಳು ಇರ್ತವೆ, ಕೆಲವೊಂದಿಷ್ಟು ಕಷ್ಟ ಕೆಟ್ಟ ಟೈಮ್ ಇರ್ತಾವೆ, ಎಲ್ಲ ಟೈಮು ನಮ್ಮ ಇರಂಗಿಲ್ಲ. ಅದಕ್ಕಾಗಿ ಯಾಕಂದ್ರೆ ಪಾಲಕರಿಗೆ ಜವಾಬ್ದಾರಿ ಬೇಕು. ಅದಕ್ಕಾಗಿ ನಿಮ್ಮ ಮಕ್ಕಳು 8:40ಕ್ಕೂ 8:50ಕ್ಕೂ ತೊಗೊಂಬಂದ್ಬಿಟ್ರೆ ನಮ್ಗೆ ಏನಾಗುತ್ತೆ ಅಂದ್ರೆ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗತ್ತೆ. ಆಮೇಲೆ ಇನ್ನು ಕೆಲವೊಂದಿಷ್ಟು ಜನ ಪೇರೆಂಟ್ಸ್ ಕೊಡ್ಸಿರಿ ಇಲ್ಲ ಅಂತಂಗಲ್ಲ, ಪುಸ್ತಕ, ಪೆನ್ಸ್, ನೋಟ್ಬುಕ್ಸ್, ಸ್ಟೇಷನರಿ ಸಾಮಗ್ರಿಗಳು ಏನ್ ಬೇಕು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೊಡ್ಸಿರಿ. ಕೆಲವೊಂದಿಷ್ಟು ಜನ ಶಿಕ್ಷಕರು ಏನಾಗಿಲ್ಲಪ್ಪ ಅಂತಂದ್ರೆ ಸಕಾಲದಲ್ಲಿ ಏನ್ ಮಾಡಿರಂಗಿಲ್ಲ, ಕೊಡ್ಸಿರಂಗಿಲ್ಲ. ಇನ್ ಮುಂದೆ ಖಾಲಿ ಆದಪ್ಪ ಅಂದ್ರೆ ಒಳ್ಳೆ ಟೈಮಿಗೆ ಅವನು ಕೊಡಿಸ್ರಿ. ಆಮೇಲೆ ನಾವು ಪುಸ್ತಕ ನೋಟ್ಬುಕ್ ಕೊಡೋದು ಒಂದೇ ಸಲ ವರ್ಷದ ಪೂರ್ತಿ ಆಗಷ್ಟು ಕೊಡಂಗಿಲ್ಲ ನಾವು. ಇದನ್ನ ಜಾಸ್ತಿ ಇಟ್ಕೊಳ್ಳಿ ಎಲ್ಲ ಪಾಲಕರು. ಒಂದು ಸಲ ಅಷ್ಟೇ ಕೊಡ್ತೇವೆ ನಾವು. ನೆಕ್ಸ್ಟ್ ಟೈಮ್ ಖಾಲಿ ಆಯ್ತಂದ್ರೆ ನೀವೇ ಬೇರೆ ಕಡೆ ದುಡ್ಡು ಕೊಟ್ಟು ತಗೋಬೇಕು. ನಾವು ಫೋನ್ ಮಾಡಿ ನಮಗೆ ಹೇಳಂಗಿಲ್ಲ ಕೊಡ್ರಿ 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 ಅಂತಂದ. ಒಂದ್ ವರ್ಷಕ್ಕೆ ಆಗಷ್ಟು ಕೊಡ್ತೇವೆ ಅಂತ ಯಾರಿಗೆ ಹೇಳಿಲ್ಲ, ಯಾವ ಮೀಟಿಂಗ್ನಾಗ ಹೇಳಿಲ್ಲ ನಾವು. ಒಂದು ಟೈಮಿಗೆ ಎಷ್ಟು ಬೇಕು, ಒಂದು ಟೈಮಿಗೆ ಒಂದು 4 ಲೈನ್, ಒಂದು 2 ಲೈನ್, ಒಂದು ಬಾಕ್ಸ್ ಕಾಪಿ, 6 ಪೇರ್ ಕಾಪಿ, 4 ಬುಕ್ಸ್, ಆ ಕ್ಲಾಸಿಗೆ ಸಂಬಂಧಪಟ್ಟಂಗ ಏನೇನು ಇರ್ತಾವೋ ಅದನ್ನ ಕೊಟ್ಟಿರ್ತೇವೆ ನಾವು. ನೀವು 4 ಲೈನ್ ಕಾಪಿ ಆಯ್ತು ಅಂತಂದು ಮಕ್ಕಳು ಪಾಲಕರು ಹೋದ ಪಾಲಕರು ನಮಗೆ ಫೋನ್ ಮಾಡ್ತಾರೆ, ಸರ್ ನೀವು ಹೇಳಿದ್ರಲ್ಲ ಕಾಪಿ ಕೊಡ್ತೇನೆ ಅಂತಂದು ಕೊಡ್ರಿ ಅವ್ರಿಗೆ ಅಂತಾರೆ ಪಾಲಕರು. ಒಂದೇ ಸಲ ಕೊಡ್ತೇವೆ ಅಂತ ಹೇಳಿ ನಾವು, ಆದಂಗ ಆದಂಗ ಕೊಡ್ತೇವೆ ಅಂತ ಹೇಳಿಲ್ಲ ನಾವು. ಅದಕ್ಕಾಗಿ ಆಗಿದ ಮೇಲೆ ಮತ್ತೆ ದುಡ್ಡು ಕೊಟ್ಟು ನಮ್ಮಲ್ಲಿದ್ರೆ ಕೊಟ್ಟಿರ್ತೇವೆ ಫೋನ್ ಮಾಡಿದಾಗ, ಇಲ್ಲಪ್ಪ ಅಂದ್ರೆ ಇಲ್ಲ ಅಂತ ಹೇಳ್ತೇವೆ ನಾವು. ಅದಕ್ಕಾಗಿ ಅದನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವು ಕೊಡಿಸ್ಬೇಕು. ಮತ್ತೆ ಮಕ್ಕಳಿಗೆ ಹೋಮ್ವರ್ಕ್ ಮೇಲೆ ಪಾಲಕರು ನಿಗಾ ವಹಿಸ್ಬೇಕು. ಅವ್ರು ಏನ್ ಬರೀತಾರ ಏನಿಲ್ಲ, ಸುಮ್ಮನೆ ನೀವು ಅಷ್ಟೇ ಅವ್ರು ಕೊಟ್ಟಾಗ ಕೂತ್ಕೊಬೇಡ್ರಿ ಹೋಮ್ವರ್ಕ್ ಮಾಡ್ಕೊಂತ ನಿಮ್ಗೆ. ಯಾಕಂದ್ರೆ ನೀವು ಹೊಲಕ್ಕೆ ಹೋಗಿ ಬಂದಿರ್ತೀರಿ, ನಿಮಗೂ ಸುಸ್ತಾಗಿರುತ್ತೆ. ಏನ್ ಬರೀತಾರ ಅವ್ರು ಏನ್ ಬರೆಯಂಗಿಲ್ಲ ಅನ್ನೋದನ್ನ ನೀವೇ ಮಾಡ್ಬೇಕಪ್ಪ ಅಂದ್ರ ಸರಿಯಾಗಿ ಟೀಚರ್ಸ್ ನೀವು ಮಕ್ಕಳು ಪಾಲಕರು ಏನ್ ಮಾಡ್ಬೇಕಪ್ಪ ಅಂತಂದ್ರ ಗಮನಿಸ್ಬೇಕು. ಯಾಕಂದ್ರೆ ನಾವು ಪರ್ಫೆಕ್ಟ್ ಅಂತ ಹೇಳಂಗಿಲ್ಲ ತಿಳ್ಕೊರಿ ನೀವು. ಒಬ್ಬ ಟೀಚರ್ಸ್ ಏನಪ್ಪಾ ಅಂತಂದ್ರ ತಾನು ಕಲಿತ ಮನೆ ಶಿಕ್ಷಕ ಜೀವನ ಪರ್ಯಂತ ಕಲಿತರು ಅಂದ್ರೆ ಕಡಿಮೆ ಆತ. ನಮ್ಮ ಕಡೆ ಏನಾಗಿಲ್ಲ, ಹೋಗಾಗ ಮುಂದೆ ಅಕ್ಷರಗಳನ್ನ ಕೂಡಿಸಬಹುದು, ಹೌದ್ರಿ? ಅಂತದನ್ನ ನಾವು ಗಮನಕ್ಕೆ ನೀವು ಗೊತ್ತಾಗುತ್ತಾ ನಾ ಏನ್ ಸರಿ ಮಾಡಕತ್ತನೋ ತಪ್ಪ ಮಾಡಕತ್ತ ನನಗೆ ಗೊತ್ತಾಗಿಲ್ಲ, ಏನಾಗುತ್ತೆ ಪಾಲಕರು ಹೇಳಿದ ಮೇಲೆ ನಮ್ಗೆ ಗೊತ್ತಾಗ್ತದೆ. ಅಂತಹ ತಪ್ಪು ಹೇಳಿದ್ರೆ ನಮ್ಮ ವಾಟ್ಸಪ್ ಹಾಕ್ರಿ ಅಂತ ಫೋನ್ ಮಾಡ್ರಿ.